ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಭಾರತದ ಪಕ್ಕದಲ್ಲಿ ಹೊಸ ದೇಶ ಉದಯ ಆಗುತ್ತಾ? ಏನಿದು ಅಮೆರಿಕ ಮಾಡ್ತಿರೋ ಕುತಂತ್ರ? ಸ್ನೇಹಿತರೆ, ಏಷ್ಯಾ ಮತ್ತು ಜಾಗತಿಕ ರಾಜಕೀಯದಲ್ಲಿ ಅತಿ ದೊಡ್ಡ ಬೆಳವಣಿಗೆಯಾಗುವಂಥ ಆಘಾತಕಾರಿ ಸುದ್ದಿ ಹೊರಬರ್ತಾ ಇದೆ. ಭಾರತದ ಪಕ್ಕದಲ್ಲೇ ಇರೋ ಬಾಂಗ್ಲಾವನ್ನ ಒಡೆದು ಅಲ್ಲಿ ಹೊಸ ದೇಶ ಕಟ್ಟೋಕೆ ಅಮೆರಿಕ ಮುಂದಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದ್ದು, ಖುದ್ದು ಬಾಂಗ್ಲಾ ಪ್ರಧಾನಿ Sheikh Hasina ಇಂಥ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಪಕ್ಕದಲ್ಲಿ ಕ್ರೈಸ್ತ ದೇಶವೊಂದನ್ನ ಹುಟ್ಟಿಸೋ ಪ್ರಯತ್ನ ಮಾಡಲಾಗ್ತಾ ಇದೆ ಅಂತ ಹೇಳಿ ನೇರವಾಗಿ ಅಮೆರಿಕ ಕಡೆಗೆ ಪಾಯಿಂಟ್ ಔಟ್ ಮಾಡಿದ್ದಾರೆ. ಜೊತೆಗೆ ಅಮೆರಿಕದ ಈ ಪ್ರಯತ್ನ ಭಾರತವನ್ನ ಹಣಿಯುವ, ಚೀನಾವನ್ನ ಮಣಿಸುವ ತಂತ್ರ ಅನ್ನೋ ಚರ್ಚೆಗೂ ಕಾರಣರಾಗಿದ್ದಾರೆ. ಹಾಗಿದ್ರೆ ಏನಿದು ಹೊಸ ದೇಶದ ವಿಚಾರ? ಇಲ್ಲಿ ಎಲ್ಲಿ ಜಾಗ ಇದೆ ಹೊಸ ದೇಶ ಮಾಡಕ್ಕಿನ್ನೊಂದು? ಬಾಂಗ್ಲಾ ಪ್ರಧಾನಿ ಹೇಳಿರೋ ಥರ ಭಾರತದ ಪಕ್ಕದಲ್ಲಿ ಹೊಸ ಕ್ರಿಶ್ಚಿಯನ್ ದೇಶ ಸೃಷ್ಟಿಯಾಗತ್ತಾ? ಅಮೆರಿಕ ಈ ವಿಚಾರದಲ್ಲಿ ಏನು ಹೇಳ್ತಾ ಇದೆ? ಒಂದು ವೇಳೆ ಇದೆಲ್ಲ ಸಾಧ್ಯ ಆಗಿಬಿಟ್ರೆ ಭಾರತದ ಮೇಲೆ ಮತ್ತು ಏಷ್ಯಾದ ಪಾಲಿಟಿಕ್ಸ್ ಮೇಲೆ ಅದು ಬೀರುವ ಪರಿಣಾಮ ಏನು? ಬನ್ನಿ ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸೇಂಟ್ ಮಾರ್ಟಿನ್ ಸ್ವತಂತ್ರ ದೇಶ, ಹಸೀನಾ ಬಿಚ್ಚಿಟ್ರು ಸ್ಫೋಟಕ ವಿಚಾರ. ಬಾಂಗ್ಲಾ ಪ್ರಧಾನಿ Sheikh Hasina ಬಗ್ಗೆ ನಿಮ್ಗೆ ಗೊತ್ತು. ಇಪ್ಪತ್ತು ವರ್ಷ ಬಾಂಗ್ಲಾವನ್ನ ಆಳಿರುವ ಆಕೆ ಇಪ್ಪತ್ತೈದು ವರ್ಷ ಪೂರೈಸೋಕೆ ಮೊನ್ನೆ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಅಮೆರಿಕದ ಶತ್ರು ಅಂತಲೇ ಗುರುತಿಸಿಕೊಂಡಿರುವ ಹಸೀನಾ China ಮತ್ತು ಭಾರತದೊಂದಿಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಇವರು ಮೊನ್ನೆ ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಿದ್ದಾಗ, ಯಾರೋ ಬಿಳಿ ವ್ಯಕ್ತಿಯೊಬ್ಬ ನನ್ನ ಹತ್ರ ಬಂದಿದ್ದ, ಬಾಂಗ್ಲಾದಲ್ಲಿ ವಾಯುನೆಲೆ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟರೆ ಈಸಿಯಾಗಿ ನಿಮ್ಮನ್ನ ಎಲೆಕ್ಷನ್ನಲ್ಲಿ ಗೆಲ್ಲಿಸ್ಬಿಡ್ತೀನಿ ಅಂತ ಹೇಳ್ತಾ ಇದ್ದ. ಆದರೆ ನಾನು ಅವನಿಗೆ ಸರಿಯಾಗಿ ಹೇಳಿ ಕಳಿಸ್ದೆ. ನಾನು ಬಾಂಗ್ಲಾದ ಪಿತಾಮಹ ಶೇಖ್ ಮುಜಿಬುರ್ ರೆಹಮಾನ್ರ ಮಗಳು ಅಂತ ಅವರಿಗೆ ಹೇಳಿದೆ. ಒಂದು ವೇಳೆ ನಾನು ಅವರಿಗೆ ದೇಶ ಬಿಟ್ಕೊಟ್ಟಿದ್ರೆ ಅವರ ಜೊತೆಗೆ ಚೆನ್ನಾಗಿ ಇರ್ಬೋದಾಗಿತ್ತು. ಬಟ್ ನನಗೆ ದೇಶ ಮುಖ್ಯ, ಅವ್ರು ಏನು ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತು. ನಮ್ಮ ಪಕ್ಕದಲ್ಲೇ ಒಂದು ಕ್ರಿಶ್ಚಿಯನ್ ದೇಶವನ್ನ ಸೃಷ್ಟಿ ಮಾಡೋಕೆ ಅವರು ಪ್ಲಾನ್ ಮಾಡ್ತಿದ್ದಾರೆ. ಹೇಗೆ ಇಂಡೋನೇಷ್ಯಾ ಪಕ್ಕದಲ್ಲಿ ಈಸ್ಟ್ ತೈಮೂರನ್ನ ಸೃಷ್ಟಿ ಮಾಡಿದ್ರು, ಅದೇ ಥರ ಬಾಂಗ್ಲಾದ ಚಿತ್ತಗಾಂಗ್ ಮತ್ತು ಮಯನ್ಮಾರ್ ಭಾಗಗಳನ್ನು ಪಡೆದು ಅವರು ಕ್ರೈಸ್ತ ದೇಶಕ್ಕೆ ಜನ್ಮ ಕೊಡೋ ಪ್ರಯತ್ನದಲ್ಲಿದ್ದಾರೆ ಅಂತ ಹೇಳಿದ್ರು. ಈ ಮೂಲಕ ನೇರವಾಗಿ ಅಮೆರಿಕದ ಮೇಲೆ ಹಸೀನಾ ಆರೋಪ ಮಾಡಿದ್ದಾರೆ. ಇಲ್ಲಿ ಅಮೆರಿಕದ ಹೆಸರು ಯಾಕೆ ಬಂದಿದೆ ಅಂದರೆ, ಈಗ ಅವರು ಹೆಸರನ್ನ ಹೇಳಿ ಅಮೆರಿಕ ಅಂತ ಹೇಳದೇ ಇರ್ಬೋದು, ಬೈಡನ್ ಅಂತ ಹೇಳದೇ ಇರ್ಬೋದು. ಬಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮೆರಿಕದ ಹೆಸರು ಜೋರಾಗಿ ಕೇಳಿ ಬಂದಿತ್ತು ಹಿಂದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂದರೆ ಬಾಂಗ್ಲಾದಲ್ಲಿ ಚುನಾವಣೆ ಆಗೋಕ್ಕೂ ಮುಂಚೆನೆ ಈ ಮುಂಚೆ ಇದ್ದ ಬೇಗಂ ಖಲೀದಾ ಜಿಯಾ ಸರ್ಕಾರ ಸೇಂಟ್ ಮಾರ್ಟಿನ್ ದ್ವೀಪ ಕೊಡೋಕೆ ಮುಂದಾಗಿತ್ತು. ಬಟ್ ನಾನು ಬಂದ ಮೇಲೆ ಅಮೆರಿಕ ಅದನ್ನ ಕೇಳೋ ಪ್ರಯತ್ನ ಮಾಡಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು ಇವರು. ಆ ಮೂಲಕ ಬಾಂಗ್ಲಾದ ಒಳ ರಾಜಕೀಯದಲ್ಲಿ ಅಂತಾರಾಷ್ಟ್ರೀಯ ಶಕ್ತಿಗಳು ಕೈಯಾಡಿಸ್ತಾ ಇವೆ, ಅದರಲ್ಲೂ ಅಮೆರಿಕದ ದೊಡ್ಡ ಕುತಂತ್ರ ನಡೀತಾ ಇದೆ ಅನ್ನೋ ಮಾತನ್ನ ಹಸೀನಾ ಹೇಳಿದ್ರು.
ಇಲ್ಲಿ ಕೇಳ್ಬೋದು, ಅಯ್ಯೋ ಬಿಡ್ರಿ, ಇದು ಬಾಂಗ್ಲಾಗೂ ಅಮೆರಿಕಾಗೂ ಬಿಟ್ಟಿರೋ ವಿಚಾರ ನಮಗೇನು ಅಂತ. ಆದರೆ ಅಸಲಿ ಕತೆ ಬೇರೆ ಇದೆ. ಹಾಗೆ ನೋಡೋದ್ರಲ್ಲಿ ಬಾಂಗ್ಲಾದ ಫ್ಯಾಕ್ಟರೇ ಬರೋದಿಲ್ಲ. ಅಮೆರಿಕದ ಈ ಕುತಂತ್ರದ ಹಿಂದೆ ಭಾರತವೇ ಮೇನ್ ಟಾರ್ಗೆಟ್ ಅನ್ನೋದು ಈಗ ಇಲ್ಲಿ ಕೇಳಿ ಬರುತ್ತಿರೋ ವಿಚಾರ. ಹಾಗಿದ್ರೆ ಅಂಥದ್ದೇನು ಮಾಡ್ತಾ ಇದೆ ಅಮೆರಿಕ? ಸ್ನೇಹಿತರೆ, ನೀವೀಗ ಮ್ಯಾಪ್ ನೋಡ್ತಾ ಇದ್ದೀರಾ. ಬಾಂಗ್ಲಾ ಪ್ರಧಾನಿ ಹೇಳಿರೋ ಆ ಸೇಂಟ್ ಮಾರ್ಟಿನ್ ದ್ವೀಪ ಇದು ಬಂಗಾಳ ಕೊಲ್ಲಿಯಲ್ಲಿ ಬರುತ್ತೆ. ಸುಮಾರು ಒಂಬತ್ತು ಕಿಲೋಮೀಟರ್ ಉದ್ದ ಇದೆ, ಅರ್ಧ ಕಿಲೋಮೀಟರ್ ಅಗಲ ಇದೆ. ಒಂದ್ ರೀತಿ ಜಿಮ್ ಅಲ್ಲಿರೋ ಡಂಬಲ್ ತರ ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಈ ದ್ವೀಪದಲ್ಲಿ ಸುಮಾರು ಎಂಟು ಸಾವಿರ ಜನ ವಾಸ ಮಾಡ್ತಾ ಇದ್ದು ಒಂಬತ್ತು ಹಳ್ಳಿಗಳಿವೆ. ಆಡಳಿತಾತ್ಮಕವಾಗಿ Bangladesh ದ ಚಿತ್ತಗಾಂಗ್ ವಿಭಾಗದ ಕಾಕ್ಸ್ ಬಜಾರ್ ಡಿಸ್ಟ್ರಿಕ್ಟ್ಗೆ ಸೇರುತ್ತೆ. ಇದೇ ದ್ವೀಪವನ್ನ ವಶಕ್ಕೆ ಪಡೆದು ಒಂದಷ್ಟು ಮಯನ್ಮಾರ್ ಭೂಮಿಯನ್ನ ಕೂಡ ತಗೊಂಡು ಈ ಭಾಗದಲ್ಲಿ ಹೊಸ ಕ್ರೈಸ್ತ ದೇಶ ಮಾಡೋಕೆ ಅಮೆರಿಕ ಪ್ರಯತ್ನ ಪಡ್ತಾ ಇದೆ ಅನ್ನೋದು ಬಾಂಗ್ಲಾ ನಾಯಕಿ ಮಾಡ್ತಿರೋ ಆರೋಪ. ಹಾಗೆ ನೋಡಿದ್ರೆ ಇದರ ಮೇಲೆ ಅಮೆರಿಕದ ಕಣ್ಣು ಬಿದ್ದು ದಶಕಗಳೇ ಉರುಳಿವೆ. ಲಿಬರೇಷನ್ ವಾರ್ ಟೈಮ್ನಲ್ಲಿ ಪಾಕ್ ಜೊತೆಗಿದ್ದ ಅಮೆರಿಕ ಯುದ್ಧದ ಬಳಿಕ ದಿಢೀರಂತ ಸ್ಥಾನ ಬದಲಾಯಿಸಿ ಬಾಂಗ್ಲಾ ಜೊತೆ ಉತ್ತಮ ಸಂಬಂಧವನ್ನು ಬೆಳೆಸುವ ಪ್ರಯತ್ನವನ್ನು ಮಾಡಿತ್ತು. ಸಾಕಷ್ಟು ಸಲ ಅವರನ್ನ ತಮ್ಮ ಗುಲಾಮರನ್ನಾಗಿ ಮಾಡ್ಕೊಳ್ಳೋಕೆ ನಮಗೊಂದು ನೌಕಾನೆಲೆಗೆ ಜಾಗ ಕೊಡಿ ಅಂತೆಲ್ಲ ಕೇಳಿಕೊಂಡಿತ್ತು. ಆದರೆ ಅಮೆರಿಕದ ಈ ಬೇಡಿಕೆಗಳು ಭಾರತದ ವಿರುದ್ಧ ಅನ್ನೋದು ಗೊತ್ತಿದ್ದ ಬಾಂಗ್ಲಾ ನಾಯಕರು ಅದನ್ನ ಕೊಟ್ಟಿರಲಿಲ್ಲ ಅಮೆರಿಕಗೆ, ಭಾರತದ ಪರ ವಹಿಸಿದ್ರು. ಇನ್ನು ಬಿ ಎನ್ ಪಿ ಪಕ್ಷ ಅಂದ್ರೆ ಬಾಂಗ್ಲಾದಲ್ಲಿರೋ ಭಾರತ ವಿರೋಧಿ ಪಕ್ಷ ಅಧಿಕಾರಕ್ಕೆ ಬಂದಾಗ್ಲೆಲ್ಲ ಅಲ್ಲಿ ಈ ಕುರಿತ ಮಾತುಕತೆಗಳು ಸೀರಿಯಸ್ ಮಟ್ಟಕ್ಕೆ ಹೋಗಿರೋ ಎಕ್ಸಾಂಪಲ್ಸ್ ಇವೆ. ಇದನ್ನ ಬಾಂಗ್ಲಾ ಪತ್ರಿಕೆಗಳೇ ವರದಿ ಮಾಡಿವೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಂದ್ರೆ ಜಿಯಾವುರ್ ರೆಹಮಾನ್ ಸರ್ವಾಧಿಕಾರಿಯಾಗಿದ್ದಾಗ ಅಮೆರಿಕ ಈ ಪ್ರಯತ್ನ ಮಾಡಿತ್ತು. ಬಟ್ ಅವತ್ತಿನ ದೈನಿಕ್ ಬಾಂಗ್ಲಾ ಪೇಪರ್ ಯಾವುದೇ ಕಾರಣಕ್ಕೂ ಸೇಂಟ್ ಮಾರ್ಟಿನ್ಸ್ ದ್ವೀಪವನ್ನ ಬೇರೆಯವರಿಗೆ ಕೊಡಬಾರದು ಅಂತ ವರದಿ ಮಾಡಿ ಪ್ರತಿಭಟಿಸಿತ್ತು. ಬಾಂಗ್ಲಾದಲ್ಲೂ ಪೊಲಿಟಿಕಲ್ ಸ್ಟೆಬಿಲಿಟಿ ಇಲ್ಲದೇ ಇದ್ರಿಂದ ಈ ಮಾತುಕತೆ ಅಲ್ಲೇ ಮುರಿದು ಬಿತ್ತು. ಆದರೆ ಎರಡು ಸಾವಿರದ ಒಂದರಲ್ಲಿ ಖಲೀದಾ ಜಿಯಾ ಅಧಿಕಾರಕ್ಕೆ ಬಂದಾಗ ಇದರ ಬಗ್ಗೆ ದೀರ್ಘ ಮಾತುಕತೆಯಾಗಿತ್ತು ಅಂತ ಅವರ ವಿರೋಧಿಗಳು ಅಂದ್ರೆ ಈಗ ಕಳೆದ ಒಂದು ಇಪ್ಪತ್ತು ವರ್ಷಗಳಿನ ಅಧಿಕಾರದಲ್ಲಿರೋ Sheikh Hasina ಆರೋಪವನ್ನ ಮಾಡ್ತಾ ಬಂದಿದ್ದಾರೆ. ಖಲೀದಾ ಹೇಗೆ ಗೆದ್ರು ಅಂತ ಕೇಳಿದಾಗ ಸೇಂಟ್ ಮಾರ್ಟಿನ್ ದ್ವೀಪವನ್ನು ಅವರು ಮಾರೋಕೆ ಒಪ್ಕೊಂಡಿದ್ರು, ಹಾಗಾಗಿ ಅವರಿಗೆ ಸಹಾಯ ಸಿಕ್ಕಿ ಅವರು ಗೆದ್ರು ಅಂತ ಹಸೀನಾ ಹೇಳಿದ್ರು. ಅಷ್ಟರ ಮಟ್ಟಿಗೆ ಅದು ಚುನಾವಣಾ ವಿಚಾರವೂ ಆಗೋಗಿತ್ತು ಆಗ. ಅಂದಿನಿಂದ ಇಂದಿನ ತನಕ ಅಮೆರಿಕದಿಂದ ಆ ಪ್ರಯತ್ನಗಳು ನಡೀತಾನೆ ಇವೆ. ಅಮೆರಿಕಗೆ ಯಾಕೆ ಅಷ್ಟೊಂದು ಆಸೆ? ಆವಾಗಿಂದ ಈ ಪ್ರಶ್ನೆ ನಿಮಗೆ ಮೂಡ್ತಾ ಇರ್ಬೋದು. ಅಷ್ಟು ದೊಡ್ಡ ಅಮೆರಿಕಗೆ, ಅರ್ಧ ಅಮೆರಿಕ ಖಂಡವನ್ನೇ ವ್ಯಾಪಿಸಿರೋ ದೇಶಕ್ಕೆ, ಈ ಅಂಗೈ ಅಗಲದ ಭೂಮಿ ಮೇಲೆ ಈ ಭಾಗದಲ್ಲಿ, ಭೂಮಿಯ ಈ ಭಾಗದಲ್ಲಿ, ಏಷ್ಯಾದಲ್ಲಿ ಯಾಕೆ ಆಸೆ ಅಂತ. ಸ್ನೇಹಿತರೆ, ಅಮೆರಿಕ ಇವತ್ತು ಎಷ್ಟೇ ದೊಡ್ಡ ದೇಶವಾದರೂ ಕೂಡ ಅದಕ್ಕೆ ಒಂದು ರೀತಿ ಭೂದಾಹ ಇದೆ. ಅವರು ಜಗತ್ತಿನ ದೊಡ್ಡಣ್ಣನಾಗಿ ಉಳಿಬೇಕು ಅಂದ್ರೆ ಅದರ ಮಾರ್ಗವಾಗಿ ಬರೋ ಎಲ್ಲ ವಿಘ್ನಗಳನ್ನ ನಿವಾರಿಸ್ಕೋಬೇಕಾಗತ್ತೆ. ಇದೇ ಕಾರಣಕ್ಕೆ ಸ್ವಾರ್ಥ ಅಂತ ಬಂದಾಗ ಬಲಿಷ್ಠ ಸೋವಿಯತ್ತನ್ನೇ ಹದಿನೈದು ತುಂಡು ಮಾಡಿದ್ರು ಅಮೆರಿಕದವರು. ಕೊರಿಯಾ, ವಿಯೆಟ್ನಾಂ, ಯುಗೋಸ್ಲಾವಿಯಾ ಹೀಗೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಕೇಕ್ ಕತ್ತರಿಸಿದಂಗೆ ದೇಶಗಳನ್ನ ಕತ್ತರಿಸಿ ಹಾಕಿದ್ದಾರೆ. ಸುಡಾನ್ ಒಡೆದು ಸೌತ್ ಸುಡಾನ್ ಅನ್ನೋ ಕ್ರೈಸ್ತ ದೇಶ ಉದಯ ಆಗೋಕೆ ಅಮೆರಿಕ ಕಾರಣ. ಇಂಡೋನೇಷ್ಯಾ ಪಕ್ಕ ಇದ್ದಿರೋ ಈಸ್ಟ್ ತೈಮೂರ್ ಕೂಡ ಅಮೆರಿಕದ ಶಿಶು. ಎರಡ್ ಸಾವಿರದ ಎರಡರಲ್ಲಿ ಅದು ಸ್ವತಂತ್ರ ದೇಶ ಅಂತ ಅಮೆರಿಕ ಹೇಳ್ಬಿಡ್ತು. ವಿಶ್ವಸಂಸ್ಥೆ ಕೂಡ ಮಾನ್ಯತೆ ಕೊಟ್ಬಿಡ್ತು. ತೊಂಬತ್ತೊಂಬತ್ತರಷ್ಟು ಕ್ರೈಸ್ತರೇ ಇರೋ ಆ ದೇಶದಲ್ಲೀಗ ಅಮೆರಿಕದ ಪ್ರಭಾವ ಡೀಪ್ ಆಗಿದೆ. ಇವತ್ತಿಗೂ ಅಲ್ಲಿ ಅಮೆರಿಕನ್ ಕರೆನ್ಸಿನೇ ಅಧಿಕೃತ ಕರೆನ್ಸಿ. ದಕ್ಷಿಣ China ಸಮುದ್ರ ಮತ್ತು ಪ್ಯಾಸಿಫಿಕ್ ತೀರದಲ್ಲಿ China ಹಣಿಯುವ ಪ್ರಯತ್ನದಲ್ಲಿ ಈ ಭೂಭಾಗ ಅಮೆರಿಕಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದೆ.
ಡಿಯಾಗೋ ಗಾರ್ಸಿಯಾ ಅನ್ನೋ ಬ್ರಿಟನ್ ಹಿಡಿತದ ಚಿಕ್ಕ ದ್ವೀಪದಲ್ಲೂ ಕೂಡ ಬೃಹತ್ ಸೇನಾ ನೆಲೆಯನ್ನ ಅಮೆರಿಕ ಮಾಡಿಕೊಂಡಿದೆ. ಅದೇ ರೀತಿ ಈಗ ಭಾರತದ ಪಕ್ಕದಲ್ಲಿ ಬಾಂಗ್ಲಾವನ್ನ ಹರಿದ್ರೆ ಅಲ್ಲಿ ಭದ್ರವಾಗಿ ತಾನು ಮಂಡಿಯೂರಬಹುದು ಅನ್ನೋದು ಅಮೆರಿಕದ ಲೆಕ್ಕ. ನಿಮಗೆ ಗೊತ್ತಿರೋ ಹಾಗೆ ಸದ್ಯಕ್ಕೆ ಅಮೆರಿಕಗೆ ಬೆದರಿಕೆ ತರ ಇರೋದು China. ದಕ್ಷಿಣ China ಸಮುದ್ರದಲ್ಲಿ ಮತ್ತು ಇತರ ಭಾಗಗಳಲ್ಲಿ ಚೀನಾವನ್ನ ಅಮೆರಿಕ ಕೌಂಟರ್ ಮಾಡ್ತಾ ಇದೆ. ಅಲ್ಲಿ ಸಾಕಷ್ಟು ಫ್ರೆಂಡ್ಸ್ ಇದ್ದಾರೆ. ಆದ್ರೆ ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರದಲ್ಲಿ China ಭಾರತವನ್ನ ಬಿಟ್ರೆ ಅಮೆರಿಕದ ಉಪಸ್ಥಿತಿ ಅಷ್ಟಿಲ್ಲ. ಭಾರತದ ಸ್ನೇಹ ಬೆಳೆಸಿ ಅವ್ರನ್ನ ಕೌಂಟರ್ ಮಾಡೋಕೆ ಅಮೆರಿಕ ಪ್ರಯತ್ನ ಮಾಡ್ತಿದ್ಯಾದ್ರೂ ಕೂಡ ಯುರೋಪಿಯನ್ಸ್ ತರ ಅಥವಾ ಜಪಾನ್ನವರ ತರ ಅಮೆರಿಕದ ದೊಡ್ಡಸ್ತಿಕೆಯನ್ನ ಒಪ್ಪಿಕೊಂಡಿರೋಕೆ ಭಾರತ ರೆಡಿ ಇಲ್ವಲ್ಲ. ಮೇಲಾಗಿ ನಮ್ಮದು ಯಾವ ಬಣಕ್ಕೂ ಸೇರಲ್ಲ, ನಾವು ಎಲ್ಲರೊಂದಿಗೂ ಒಳ್ಳೆ ರೀತಿಲಿ ಇರ್ತೀವಿ ಅನ್ನೋ ನೀತಿ ಅಲ್ವಾ. ಹೀಗಾಗಿ ಭಾರತದ ಪಕ್ಕದಲ್ಲೇ ಒಂದು ನೆಲೆಯನ್ನ ಮಾಡಿಕೊಂಡ್ರೆ ಚೀನಾವನ್ನ ಕೌಂಟರ್ ಮಾಡಬಹುದು. ಹಾಗೆ ಹೆಚ್ಚು ಕಮ್ಮಿ ಮಾತನಾಡಿದ್ರೆ ಸಮಯ ಸಿಕ್ಕಾಗ್ಲೆಲ್ಲ ಭಾರತಕ್ಕೂ ಕಾಟ ಕೊಡಬಹುದು ಅನ್ನೋದು ಅಮೆರಿಕದ ಪ್ಲಾನ್. ಹೇಗೋ ಈಗ ಪಾಕಿಸ್ತಾನವನ್ನ ಇಟ್ಕೊಂಡು ಪಶ್ಚಿಮದಲ್ಲಿ ಆಟ ಆಡ್ತಾ ಇದ್ದೀವಿ. ಸೊ ಅದೇ ತರ ಈ ಕಡೆನೂ ಬಂದು ಕೂತ್ ಬಿಟ್ರೆ ಅಲ್ಲಿ ಭಾರತ, ಇಲ್ಲಿ China, ಇಲ್ಲಿ ಬಂಗಾಳ ಕೊಲ್ಲಿ, ಚೂರಿ ಕಡೆಗೆ ಬಂದ್ರೆ ಮಲಕಾ ಜಲಸಂಧಿ, ಹೀಗೆ ಎಲ್ಲ ಕಡೆಯಲ್ಲೂ ಕೂಡ ಹವಾ ಮೇಂಟೈನ್ ಮಾಡಬಹುದು ಅನ್ನೋದು ಅಮೆರಿಕದ ಲೆಕ್ಕಾಚಾರ. ಆದ್ರೆ Sheikh Hasina ಅದಕ್ಕೆ ಚೂರು ಮರ್ಯಾದೆ ಕೊಡ್ತಾ ಇಲ್ಲ. ಬಹುಶಃ ಬಾಂಗ್ಲಾದಂತಹ ಯೂತ್ ಕಂಟ್ರಿ, ಸಂಪದ್ಭರಿತ ಸಂಪನ್ಮೂಲ ಇರೋ ದೇಶ ಅಮೆರಿಕದ ತೆಕ್ಕೆಗೆ ಜಾರಿದ್ರೆ ಆರ್ಥಿಕ ಮತ್ತು ಸೈನಿಕವಾಗಿ ಅವರು ಇನ್ನಷ್ಟು ಪ್ರಗತಿಯನ್ನ ಕಾಣಬಹುದಾಗಿತ್ತು. China ಮತ್ತು ಭಾರತದ ಕಾರಣವನ್ನ ಕೊಟ್ಟು ಅವರು ಅಮೆರಿಕದಿಂದ ದೊಡ್ಡ ದೊಡ್ಡ ಸಹಾಯ ಪಡಿಬಹುದಾಗಿತ್ತು, ಡಾಲರ್ ಸುರಿಯೋ ರೀತಿ ನೋಡ್ಕೋಬಹುದಾಗಿತ್ತು. ಇನ್ನು ಅಮೆರಿಕಗೂ ಸ್ಟ್ರಾಟಜಿಕ್ ಪಾಯಿಂಟ್ ನಲ್ಲಿ ಬಾಂಗ್ಲಾ ಇರೋದ್ರಿಂದ, ಜೊತೆಗೊಂದು ಮುಸ್ಲಿಂ ಕಂಟ್ರಿ ಕೂಡ ಆಗಿರೋದ್ರಿಂದ, ನೋಡಿ ನಾವು ಹೆಲ್ಪ್ ಮಾಡ್ತಾ ಇದ್ದೀವಿ, ನೋಡಿ ಮುಸ್ಲಿಂ ಕಂಟ್ರಿ ಆದ್ರೂ ಕೂಡ ಹೆಲ್ಪ್ ಮಾಡ್ತಾ ಇದೀವಿ ಅಂತ ಹೇಳ್ಕೊಳ್ಳೋಕೆ ಅಮೆರಿಕ ಕೂಡ ಚಾನ್ಸ್ ಇತ್ತು. ಆದ್ರೆ ಹಸೀನಾ ಬೆಂಗಾಲಿ ಸ್ಟೈಲ್ ನಲ್ಲಿ ನಾ ಪರೇನ್ ಅಂದ್ರೆ ಅದು ಆಗಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿನೇ ಅಮೆರಿಕಾಗೆ ಹಸೀನಾ ಕಂಡ್ರೆ ಕೋಪ. ಇದೇ ಕಾರಣಕ್ಕೆ ಅಮೆರಿಕ ಹಸೀನಾರನ್ನ ಸರ್ವಾಧಿಕಾರಿ ಅಂತ ಬೈಯುತ್ತೆ. ಆಕೆ ಬಾಂಗ್ಲಾವನ್ನ ಹಾಳು ಮಾಡ್ತಿದ್ದಾರೆ, ಚುನಾವಣೆಯನ್ನ ಹೈಜಾಕ್ ಮಾಡಿದ್ದಾರೆ ಅನ್ನೋ ಆರೋಪವನ್ನು ಮಾಡುತ್ತೆ. ಮೊನ್ನೆ ಬಾಂಗ್ಲಾ ಚುನಾವಣೆಯಲ್ಲಂತೂ ಎಲ್ಲ ಪ್ರಯತ್ನಗಳನ್ನ ಬಳಸಿ ನಡೆಸಿ ಹಸೀನಾರನ್ನ ಸೋಲಿಸುವ ಪ್ರಯತ್ನವನ್ನ ಕೂಡ ಅಮೆರಿಕ ಮಾಡ್ತು. ವಿಪಕ್ಷದವರನ್ನ ಹೋಗಿ ಮೀಟ್ ಮಾಡೋದ್ರಿಂದ ಹಿಡಿದು ಎಲೆಕ್ಷನ್ನ ನಾವು ಟೆಸ್ಟ್ ಮಾಡ್ತೀವಿ, ನೋಡ್ತಾ ಇರ್ತೀವಿ ಎಲೆಕ್ಷನ್ನ ಅಂತ ಹೆದರಿಸುವ ಮಟ್ಟಿಗೆ ಇದು ಮುಂದುವರೆದಿತ್ತು. ಬಟ್ ಕೊನೆಯಲ್ಲಿ ಹಸೀನಾ ಅವರೇ ಭರ್ಜರಿ ವೋಟ್ ಪಡ್ಕೊಂಡು ಗೆದ್ದು ಬಂದಿದ್ದಾರೆ. ಇದರ ಬೆನ್ನಲ್ಲೇ ಅಮೆರಿಕದ ಹೆಸರು ಹೇಳದೇನೆ ಅವರು ಬಿಳಿ ಮನುಷ್ಯ ಅಂತ ಆರೋಪ ಮಾಡಿದ್ದಾರೆ. ಇಲ್ಲಿ ತನಕ ಅಮೆರಿಕ ಇದಕ್ಕೆ ರಿಯಾಕ್ಟ್ ಮಾಡಿಲ್ಲ. ಆದರೆ ಈ ಮುಂಚೆ ಆರೋಪ ಬಂದಾಗ್ಲಿಲ್ಲ, ಛೇ ಛೇ ನಾವ್ಯಾಕೆ ಹಿಂಗೆ ಮಾಡೋಣ ಅಂತ ಅಮೆರಿಕ ಡಿಸ್ಟೆನ್ಸ್ ಮೇಂಟೈನ್ ಮಾಡಿತ್ತು. ನಾವು ಇದ್ರ ಬಗ್ಗೆ ಡಿಸ್ಕಸ್ಸೇ ಮಾಡಿಲ್ಲಪ್ಪ, ನಾವು ಬಾಂಗ್ಲಾ ಸಾರ್ವಭೌಮತ್ವವನ್ನು ಗೌರವಿಸ್ತೀವಿ ಅಂತ ಹೇಳಿತ್ತು. ಆದರೆ ಇದು ಅಮೆರಿಕ, ಅಮೆರಿಕನ್ ಯಾರು ನಂಬ್ತಾರೆ? ಆದರೆ ಒಂದಂತೂ ಸತ್ಯ, ಬಹುಶಃ ಹಸೀನಾ ಆ ದೇಶದ ಪ್ರಧಾನಿ ಆಗಿ ಇರೋ ತನಕ ಅಮೆರಿಕಗೆ ಅಲ್ಲಿ ಅವರು ಜಾಗ ಮಾಡಿಕೊಡೋ ಸಾಧ್ಯತೆ ತುಂಬಾ ಕಮ್ಮಿ. ಆದರೆ ಅಲ್ಲಿ ಒಂದು ವೇಳೆ Bangladesh ನ್ಯಾಷನಲಿಸ್ಟ್ ಪಾರ್ಟಿಯ ಬೇಗಂ ಖಲಿದಾ ಜಿಯಾ ಅವರ ಪಾರ್ಟಿ ಅವರೇನಾದರೂ ಅಧಿಕಾರಕ್ಕೆ ಬಂದ್ರೆ ಆಗ ಅವರು ಇನ್ನಷ್ಟು ಅಮೆರಿಕಗೆ ಹತ್ತಿರ ಆಗಬಹುದು, ಪಾಕಿಸ್ತಾನಕ್ಕೂ ಹತ್ತಿರ ಆಗಬಹುದು, ಭಾರತಕ್ಕೆ ಸಮಸ್ಯೆ ಶುರುವಾಗಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.